ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ.
ಸುನೀಲ್ ಅವರ ಸಮಾಧಿ ಇಲ್ಲಿದೆ.
ಸಮಾಧಿ ಅಂತ ಹೇಳಿದರೆ ಖಾಲಿ ಒಂದು ಗಿಡ ನಟ್ಟು ಬಿಟ್ಟಿದ್ದೇವೆ ಅಷ್ಟೇ.
ಹಾಂ ಹಾಂ ಓಕೆ.
ಅಲ್ಲಿ ನಮ್ಮಲ್ಲೆಲ್ಲ ಶಾಸ್ತ್ರ ಇತ್ತಲ್ಲ, ನುಗ್ಗಿ ಗಿಡ ನೆಡೋದು.
ಹಾಂ, ಹೌದು ಹೌದು ಹೌದು.
ದಾಹ ನೀಗೋ ಗಂಗೆಯೇ ದಾಹ ಎಂದು ಕುಂತರೆ.
ಇಲ್ಲಿ ನಾವು ಎಂತ ಮಾಡ್ತೇವೆ ಅಂತ ಹೇಳಿದ್ರೆ, ಈಗ ವರ್ಷಕ್ಕೊಂದ್ಸರಿ ಅವನ ದಿವಸ, ಅವ ಸತ್ತ ದಿವಸ ಒಂದು ತಿಲಹೋಮ ಅದು ಇಲ್ಲಿಯೇ ಮಾಡೋದು.
ಹಾಂ, ಓಕೆ ಓಕೆ. ಹಾಂ ಹಾಂ, ಇಲ್ಲ,
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ ಕನ್ನಡ.
ಇದು ಸುನೀಲ್ ಅವರು ಓಡಾಡಿರುವಂಥ ಪ್ಲೇಸ್ ಇದು.
ಹೌದು. ಆವತ್ತು ಒಂದು 4-5 ಸಾವಿರ ಜನ ಆಗಿದ್ದಾರೆ. ಅಂದರೆ ಬಂದು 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 ಹೋಗ್ತಾಯಿದ್ರು.
ಹೌದಾ? ಇಲ್ಲೇ ಸುಟ್ಟಿದ್ದವ್ರನ್ನ.
ಇಲ್ಲೇ ಸುಟ್ಟಿದ್ದು, ಇಲ್ಲೇ ಸುಟ್ಟಿದ್ದು.
ಹ್ಞೂ ಹ್ಞೂ.
ಪ್ರೇಮದಾಸೆ ನನ್ನ ನಿನ್ನ ಬಂಧಿಸಿದೆ ನನ್ನ.
Heggadde Studio subscribe ಮಾಡಿ ಪ್ಲೀಸ್.
ಸುನೀಲ್ ಅವರ ಮನೆ, ಅವರ ಅಕ್ಕನ ಗಂಡನ ಮನೆ, ಜೊತೆಗೆ ಸುನೀಲ್ ಅವರ ಸಮಾಧಿ, ಇವೆಲ್ಲವೂ ಕೂಡ ಸಿಕ್ತು. ಎಕ್ಸ್ಕ್ಲೂಸಿವ್ ಫೋಟೋಸ್ಗಳು ಸಿಕ್ಕಿದೆ. Malashri ಸುನೀಲ್ ಅವರು ಇದ್ದಿರುವಂಥದ್ದು, ಸುನೀಲ್ ಅವರು ತೀರೋದ ದಿನ ಏನೆಲ್ಲ ಆಯಿತು ಅದರ ಫೋಟೋಸ್ಗಳು, ಅವರ ಶ್ರದ್ಧಾಂಜಲಿ ಫೋಟೋಸ್ಗಳು. ಇಲ್ಲಿ ಮುಂದ್ಗಡೆ ಒಂದು ಕಾರ್ ಇದೆಯಲ್ಲ, ಇದು ಅವರ ಅಕ್ಕನ ಗಂಡನ ಕಾರು. ಅವರೇ ಈಗ ನಮ್ಮನ್ನು ಸಮಾಧಿ ಕರ್ಕೊಂಡು ಹೋಗ್ತಿದ್ದಾರೆ. ಇವೆಲ್ಲವನ್ನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಕಂಪ್ಲೀಟಾಗಿ ನಾವು ಕೊಡ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಬೆಂಗಳೂರಿಂದ ಇಲ್ಲಿಗೆ ಬಂದು ಇಲ್ಲಿ ಅವರ ಮನೆಯನ್ನು ನಮ್ಮ ಗೆಳೆಯರಿಂದ ಹುಡುಕಿ, ಸೊ ಮನೆಯಲ್ಲಿ ಯಾರ್ಯಾರಿದ್ದಾರೆ ಎಲ್ಲರನ್ನ ಮಾತಾಡಿಸಿ, ಅವರ ಸುನೀಲ್ ಅವರ ಅಣ್ಣನ್ನ ಕೂಡ ಮಾತಾಡಿಸಿದ್ದೀವಿ, ಅವರ ಅಕ್ಕನ್ನ ಕೂಡ ಮಾತಾಡಿಸಿದ್ದೀವಿ. ಜೊತೆಗೆ ಸುನೀಲ್ ಅವರ ತಾಯಿ for the first time Heggadde studio ಜೊತೆಗೆ ಮಾತಾಡಿದ್ದಾರೆ. ಇವೆಲ್ಲವನ್ನು ನಾವು ತೋರಿಸ್ತೀವಿ. ನಮಗೆ ನಿಮ್ಮ ಸಪೋರ್ಟ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಬರಬೇಕು. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು heggadde Studio ಪೇಜನ್ನು ಲೈಕ್ ಮಾಡಿ. ನಾನು ನಿಮ್ಮ ಹತ್ರ ಕೇಳೋದಿಷ್ಟೇ, ನಾವು ಮಾಡುವಂಥ ಇಷ್ಟು ಒಂದು ಕಷ್ಟದ ಕೆಲಸಕ್ಕೆ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಅನೇಕ ಕಲಾವಿದರು ನಮ್ಮಿಂದ ಮರೆಯಾಗಿರೋರು ಇರ್ಬೋದು ಅಥವಾ ಹಳೆ ಕಲಾವಿದರು ಇರ್ಬೋದು, ಅವರೆಲ್ಲರ ಜೀವನಗಾಥೆಯನ್ನು ನಾವು ನಿಮಗೆ ತೋರಿಸ್ತೀವಿ. ಈಗ ಸುನೀಲ್ ಅವ್ರ ಸಮಾಧಿಗೆ ನಾವು ಹೋಗ್ತಾ ಇದ್ದೀವಿ, ಬನ್ನಿ ಹೋಗಿ ಬರೋಣ. ವೀಕ್ಷಕರೇ, ಈಗ ನಾವು ಸುನೀಲ್ ಅವರ ಸಮಾಧಿ ಹತ್ತಿರ ಹತ್ತಿರಕ್ಕೆ ಬಂದಿದ್ದೀವಿ. ಇದೆಲ್ಲ ಗದ್ದೆಗಳು, ಅವರದ್ದೇ ಜಾಗ ಇರುವಂಥದ್ದು. ಅಲ್ಲಿ ಅವರದ್ದೇ ಮನೆ, ಅಂದರೆ ಅವ್ರ ತಾಯಿಯವರು ಇದ್ದಾರಲ್ಲ ಅವರ ಮನೆ, ಅಂದರೆ ತಂದೆ ತಾಯಿಯ ಒಂದು ಜಮೀನಿದೆ ಇಲ್ಲಿ. ಸೊ ಇಲ್ಲಿಯೇ ಅವರನ್ನು ಆ ದಿನ ಅವರು ತೀರೋಗ್ತಾರಲ್ಲ, ಆ ದಿನ ಜುಲೈ 24 ಅನಿಸುತ್ತೆ, ಹೌದು, ಜುಲೈ 24 1994ರಲ್ಲಿ ಅವ್ರು ತೀರೋಗ್ತಾರೆ. ಆವತ್ತು ಇಲ್ಲಿಗೆ ಅವರ ಬಾಡಿ ಬರುತ್ತೆ. ಇಲ್ಲಿಗೆ ಬಂದಾಗ ಇದೇ ಜಾಗದಲ್ಲಿ, ಈಗ ನಾನು ತೋರಿಸ್ತೀನಲ್ಲ ಅದೇ ಜಾಗದಲ್ಲಿ ಅವರನ್ನು ಸುಟ್ಟಿರೋದು, ಅಂದರೆ ಅಗ್ನಿಸ್ಪರ್ಶ, ಅಂದರೆ ಅಗ್ನಿಸ್ಪರ್ಶದಿಂದ ಅವರ ಬಾಡಿನ ಸುಟ್ಟಿರುವಂಥದ್ದು. ಆ ಪ್ಲೇಸನ್ನು ಈಗ ನಾವು ನಿಮಗೆ ತೋರಿಸ್ತೀವಿ.
ಅದು
ಇದು ಸುನೀಲ್ ಅವ್ರ ಮನೆನಾ? ಇಲ್ಲೇ ಹುಟ್ಟಿ ಬೆಳೆದಿದ್ದಲ್ಲ?
ಹೌದು, ಹೌದು, ಹುಟ್ಟಿದ್ದು ಮಂಗಳೂರಲ್ಲಿ ಅವ.
ಹಾಂ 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 ಹಾಂ.
ಹುಟ್ಟಿದ್ದು ಮಂಗಳೂರಲ್ಲಿ ಅಲ್ಲಿ.
ಮಂಗಳೂರಲ್ಲಿ. Okay okay.
ನಂತರ ಅವರು ಅದೇ ಇಲ್ಲಿಗೆ ಬಂದು ಸೆಟ್ಲ್ ಆದ ಮೇಲೆ ಇಲ್ಲಿಯೇ ಪ್ರೈಮರಿಗೆ ಹೋದದ್ದು ಇಲ್ಲಿ ಅವ.
ಹಾಂ, ಇಲ್ಲೇ. ಹಾಂ, Okay okay.
ಪ್ರೈಮರಿ ಮತ್ತು ಹೈಸ್ಕೂಲು ಇಲ್ಲಿ ಆದದ್ದು.
ಇದು ಸುನೀಲ್ ಅವರು ಆಡಿ ಬೆಳೆದಂಥ ಮನೆ. ಅಲ್ಲಿದೆ ನೋಡಿ, ಸುನೀಲ್ ಅವರ ಫೋಟೋ ಕೂಡ ಇದೆ. ಸುನೀಲ್ ಅವರ ತಂದೆ ತಾಯಿ ಫೋಟೋನ?
ಪಕ್ಕದಲ್ಲಿರೋದು ತಂದೆ, ಅದು ರಾಮಕೃಷ್ಣ ಅಂತೇಳಿ ಸುನೀಲ್ನ ಅಜ್ಜ.
ತಂದೆ, ಹಾಂ, ಅಜ್ಜ, ಹಾಂ
ಅವನ ಫಸ್ಟ್ ಅವನ ಹೆಸರು ಇಟ್ಕೊಂಡದ್ದು ಅವರದ್ದೇ, ರಾಮಕೃಷ್ಣ ಅಂತ ಕರೀಲಿಕ್ಕೆ ಕಾರಣ ಅದು.
ಹಾಂ ಹಾಂ. ಸುನೀಲ್ ಅವರನ್ನು ರಾಮಕೃಷ್ಣ ಅಂತ ಕರೀತಿದ್ರಲ್ಲ. ಹೌದು ಹೌದು. ಹಾಂ
ಆಮೇಲೆ ಫಿಲ್ಮಿಗೆ ಬಂದಾಗ ಆಗ ಅವನ ಅಣ್ಣ ಹೇಳಿದ್ದಾನೆ, ಅವನ ಪೀರಿಯಡ್ನಲ್ಲಿ ರಾಮಕೃಷ್ಣ ಅಂತ ಹೇಳುವವರು ಒಂದು 2 ಜನ ಕನ್ನಡದಲ್ಲಿ ಇದ್ದರು.
ಹಾಂ ಹಾಂ ಹಾಂ.
ಹಾಗಾಗಿ ದ್ವಾರಕೇಶ್ವರವರು ಅದನ್ನು ನೀನು ಸುನೀಲ್ ಅಂತ ಚೇಂಜ್ ಮಾಡ್ಕೊ ಅಂತೇಳಿ ಹೇಳಿ ಸುನೀಲ್ ಅಂತ ಮಾಡಿದ.
ಚೇಂಜ್ ಮಾಡ್ಕೋ ಅಂತ ಅಲ್ಲಿಂದ ಸುನೀಲ್ ಆಗಿದೆ.
ಅವನ ಶಾಲೆ ಅಡ್ಮಿಷನ್ ಎಲ್ಲ ರಾಮಕೃಷ್ಣನೇ.
ಓ ಹೋ ಹೋ ಹೋ.
ಹಾಗೆ ಅದು ಸುನಿಲ್ನ ಅಜ್ಜ ಮತ್ತು ಅಜ್ಜಿ, ತಾಯಿಯ ಅಮ್ಮ, ತಾಯಿಯ ತಂದೆ, ಅವನ ತಂದೆ, ಅವನು.
ಅಜ್ಜ, ಅಜ್ಜಿ. ಓಕೆ ಓಕೆ. ಹಾಂ ಹಾಂ. ಓ, ಇದು ಎರಡು ರೂಮು ಹಂಗೆ ಇತ್ತು ಆವಾಗ?
ಹೌದು, ಹಾಗೆ ಅವ ಇರುವಾಗ ಹಾಗೆ.
ಹೊರಗಡೆದು ಮಾತ್ರ ಈಗ ಮಾಡ್ಕೊಂಡಿರೋದು.
ಹೌದು, ಹೊರಗಡೆ ಇದು ಈಗ ಮಾಡಿರುವಂಥದ್ದು ಅದರಲ್ಲಿ.
ಹಾಂ. ಇದು ಸುನೀಲ್ ಅವರು ಓಡಾಡಿರುವಂಥ ಪ್ಲೇಸ್ ಇದು.
ಹೌದು,
ಈಗ ಇಲ್ಲಿ ಯಾರು ಇರೋದಿಲ್ಲಲ್ಲ ಸರ್?
ಈಗ ಇಲ್ಲ ಅಂದರೆ ನಮ್ಮ ಸಾಗುವಳಿಗೆ ಸಂಬಂಧಪಟ್ಟವರು, ನಮ್ಮ ಕೆಲಸದವರೆಲ್ಲ ಇರ್ತಾರೆ.
ಹಾಂ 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 ಹಾಂ. ಹೌದು ಹೌದು.
ಮತ್ತು ನಾವು ಬಂದು ಹೋಗ್ತೇವೆ.
ತಾಯಿನ ನಿಮ್ಮ ಹತ್ರ ಇರಿಸ್ಕೊಂಡಿದ್ದೀರಾ?
ನಮ್ಮ 2 ವರ್ಷ ಆಯಿತು ಅವರಿಗೆ ಸೌಖ್ಯ ಇಲ್ಲ ಅಂತ ಹೇಳಿ.
ಹಾಂ, ಓಕೆ ಓಕೆ ಓಕೆ.
ಮತ್ತು ರಾತ್ರಿ ಅವರನ್ನು ಒಬ್ಬರನ್ನೇ ಬಿಡಲಿಕ್ಕೆಲ್ಲ ಆಗೋದಿಲ್ಲ, ಅದಕ್ಕೆ ನಮ್ಮ ಮನೆಯಲ್ಲಿ ಇಟ್ಕೊಂಡಿದ್ದೆ.
ಆಗೋದಿಲ್ಲಲ್ಲ. ಹೌದು ಹೌದು. ಇವತ್ತು ಹಂಗೆ ಇಟ್ಕೊಂಡಿದ್ದೀರಲ್ಲ, ಚೆನ್ನಾಗಿ ಇಟ್ಕೊಂಡಿದ್ದೀರಾ. ಹಾಂ ಹಾಂ. ಎಲ್ಲಿ ಅವರನ್ನು ಇದು ಮಾಡಿರೋದು ಸಮಾಧಿ?
ಅದು ಇಲ್ಲಿ ಮತ್ತೇನೆ ಇಲ್ಲ.
ಸುನೀಲ್ ಅವರ ಸಮಾಧಿ ಇಲ್ಲಿದೆ.
ಸಮಾಧಿ ಅಂತ ಹೇಳಿದರೆ ಖಾಲಿ ಒಂದು ಗಿಡ ನಟ್ಟು ಬಿಟ್ಟಿದ್ದೇವೆ ಅಷ್ಟೇ.
ಹಾಂ ಹಾಂ. ಓಕೆ.
ಅಲ್ಲಿ ನಮ್ಮಲ್ಲೆಲ್ಲ ಶಾಸ್ತ್ರ ಇತ್ತಲ್ಲ, ನುಗ್ಗಿ ಗಿಡ ನೆಡೋದು.
ಹಾಂ, ಹೌದು ಹೌದು ಹೌದು. ಕರಾವಳಿ ಭಾಗದಲ್ಲಿ ಇದೇ ಶಾಸ್ತ್ರ ಅಲ್ವಾ?
ಹೌದು.
ಇಲ್ಲಿ ಬೆಂಗಳೂರು ಥರ ಏನೋ ಒಂದು ಗೋಪುರ ಕಟ್ಟೋದು, ಗುಡಿ ಕಟ್ಟೋದು ಏನು ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ, ಕಡಿಮೆ ಕಡಿಮೆ ಕಟ್ತಾರೆ.
ಹಾಂ ಹಾಂ.
ಭಾಳ ಪ್ರಾಯ ಆಗಿ ಸತ್ತವರಿಗೆಲ್ಲ ಕಟ್ತಾರೆ.
ಹೌದು ಹೌದು
ಅದು ನಿಜವಾಗಿ ಕಟ್ಟಿದ ಮೇಲೆ ಅದಕ್ಕೆ ದಿವಸ ದೀಪ ಇಡಬೇಕು, ನೀರಿಡಬೇಕು, ಅದೆಲ್ಲ ಕಷ್ಟದ ಕೆಲಸ.
ಹೌದು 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 ಹೌದಪ್ಪ.
ಹಾಂ, ಇಲ್ಲಿ ನಾವು ಎಂತ ಮಾಡ್ತೇವೆ ಅಂತ ಹೇಳಿದ್ರೆ, ಈಗ ವರ್ಷಕ್ಕೊಂದು ಸರಿ ಅವನ ದಿವಸ, ಅವ ಸತ್ತ ದಿವಸ ಒಂದು ತಿಲಹೋಮ ಅದು ಇಲ್ಲಿಯೇ ಮಾಡೋದು.
ಹಾಂ, ಓಕೆ ಓಕೆ. ಹಾಂ ಹಾಂ.
ಇಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿ ಇಲ್ಲಿಗೆ ಒಂದು ದೀಪ ಇಟ್ಟು ಬಿಡ್ತೇವೆ ಅಷ್ಟೆ.
ಇಲ್ಲೇ ಮಾಡಿದ್ದಾ? ಹಾಂ ಹಾಂ. ಇಲ್ಲೇ ಇಲ್ಲೇ ಆಗಿರೋದು ಸರ್?
ಅದು ಇದೆ ಇದೆ ಇದೆ.
ಹಾಂ. ನೋಡಿ, ಇದೇ ಪ್ಲೇಸು.
ಜುಲೈ 24ನೇ ತಾರೀಕಿನ ದಿವಸ ಭಟ್ರು ಬಂದು ತಿಲಹೋಮ ಮಾಡ್ತಾರೆ.
ಹಾಂ, ಇಲ್ಲಿ ಪ್ರತಿ ವರ್ಷ.
ಪ್ರತಿ ವರ್ಷ ಅಲ್ಲಿ ತಿಲಹೋಮ ಅಲ್ಲಿ ಮಾಡೋದು.
ಹಾಂ ಹಾಂ ಹಾಂ.
ಮಾಡಿ ಮತ್ತು ಇಲ್ಲಿಗೊಂದು ದೀಪ ಇಟ್ಟು ಹೂವು ಎಲ್ಲ ಹಾಕಿ ಬಿಡೋದು ಅಷ್ಟೇ.
ಪೂಜೆ ಮಾಡಿ. Okay okay.
ಮತ್ತು ದಿವಸ ದೀಪ ಇಡುವಂಥದ್ದು ಇಂಥದ್ದೇನು ಕ್ರಮ ಇಲ್ಲ.
ಹಾಂ.
ಸೊ ಆವತ್ತು ಇಲ್ಲಿ ಎಷ್ಟು ಜನ ಆಗಿತ್ತು ಸರ್? ಹೆಂಗಿತ್ತು ಇಲ್ಲಿನ ಪರಿಸ್ಥಿತಿ, ವಾತಾವರಣ?
ಇಲ್ಲಿ ಆವತ್ತು ಒಂದು 4-5 ಸಾವಿರ ಜನ ಆಗಿದ್ದಾರೆ. ಅಂದರೆ ಬಂದು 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 ಹೋಗ್ತಾಯಿದ್ದರು.
ಹೌದಾ? ಹಾಂ ಹಾಂ ಹಾಂ.
ಅದು ಸಹ 24 ಅಂತ ಇದೆ ಜುಲೈ ಮಳೆಗಾಲ, ಈ ರೋಡೆಲ್ಲ ಬ್ಲಾಕ್ ಎಂತೆಲ್ಲ ಆಗಿದೆ.
ಓಕೆ ಓಕೆ. ಹಾಂ ಹಾಂ. ಇದೆಲ್ಲ ನಿಮ್ಮದೇ ಜಾಗನಾ?
ಇದೆಲ್ಲ ನಮ್ಮದು ಜಾಗ.
ಹಾಂ ಹಾಂ ಹಾಂ.
ಇದೆಲ್ಲ ಅಂದರೆ ಸುನಿಲ್ನ ತಾಯಿ, ಮಾವ ಇವರದೆಲ್ಲ ಒಟ್ಟಿಗೆ ಉಂಟು ಈ ಜಾಗ ಎಲ್ಲ.
ಓಕೆ. ಹಾಂ ಹಾಂ. ಓಹೋ ಹೋ ಹೋ.
ಅದರಲ್ಲಿ ಇದು ಈ ತೋಟ, ಆ ಗದ್ದೆ.
1994 ಅಲ್ಲ ಇದು?
ಹೌದು, ನಮ್ಮ ಇದು
Malashri ಅವರೆಲ್ಲ ಇಲ್ಲಿಗೆ ಬಂದು ಹೋಗಿದ್ರಲ್ಲ?
ತುಂಬ Malashri ಅಲ್ಲ, ಮೊದಲೇ Malashri ಬರ್ತಾಯಿದ್ಲು.
ಹಾಂ ಹಾಂ ಹಾಂ
ಮತ್ತು ಇದು ಆದಮೇಲೆ 2 ದಿವಸದಲ್ಲಿ ಇಲ್ಲಿಗೆ ಬಂದದ್ದು.
ಹಾಂ ಹಾಂ ಹಾಂ.
ಮತ್ತು ಅವಳದ್ದು ಕಾರ್ಯ ಎಲ್ಲ ಆಗೋವರೆಗೆ ಇಲ್ಲಿ ಇದ್ದು 11 ದಿವಸ ಆಗೋವರೆಗೆ ಇದ್ದು ಹೋದದ್ದು.
ಓಕೆ Okay okay.
ಅದರಲ್ಲಿ
ಇಲ್ಲೇ ಸುಟ್ಟಿದ್ದವ್ರನ್ನ.
ಇಲ್ಲೇ ಸುಟ್ಟಿದ್ದು, ಇಲ್ಲೇ ಸುಟ್ಟಿದ್ದು.
ಹ್ಞೂ ಹ್ಞೂ.
ಆಗ ಬೆಂಗಳೂರಿಂದ ತುಂಬ ಜನ ಬಂದಿದ್ದರು ಬಿಡಿ, ಬಾಡಿ ಎಲ್ಲ ತಗೊಂಡು ಬಂದವರೇ.
ಹಾಂ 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 ಹಾಂ.
ಈಗ
ಹೌದು, ಆ ಫೋಟೋಗಳಲ್ಲಿ ರವಿಶಂಕರ್ ಕೂಡ ಇದ್ದಾರೆ, ಇವತ್ತಿನ ಖ್ಯಾತ ಖಳನಟ ಅವರು, ಕನ್ನಡ ಚಿತ್ರರಂಗದಲ್ಲಿ ಒನ್ ಆಫ್ the top ನಟ ಇವತ್ತು.
ಹೌದು ಹೌದು ಹೌದು.
ಆವತ್ತು Sunil ಅವರ ಫ್ರೆಂಡ್ ಆಗಿದ್ರಂತೆ ಅವರು.
ಅಲ್ಲ ಈಗ ಮತ್ತು ಇವರೆಲ್ಲ ಇದ್ದರು ನಿಮ್ಮ ಕಾರ್ಪೊರೇಟ್ರ್. ಈಗ ಅವರು ಕೃಷ್ಣಮೂರ್ತಿ ಯಾರು, ಅವ್ರ ಮಗ MLA ಅಂತ ಇರಬೇಕು.
ಹಾಂ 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 ಹಾಂ.
ಮತ್ತು ಸುರೇಶ್ ಗೌಡ, ತುಂಬ ಜನ ಇದ್ದಾರೆ ಆಗ ಎಲ್ಲ.
ಓಕೆ ಓಕೆ. ಶ್ರದ್ಧಾಂಜಲಿ ಅದು ಬೆಂಗಳೂರಲ್ಲಿ ಮಾಡ್ತೀರಾ ಸರ್ ನೀವು ಶ್ರದ್ಧಾಂಜಲಿ?
ಹಾಂ, ಬಂದಿರ್ಬೋದು ಜನ. ಇಲ್ಲ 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 ಇಲ್ಲ, ಎಲ್ಲಿ ಇಲ್ಲೇ ಮಾಡಿದ್ದು.
ಇಲ್ಲೇ ಇಲ್ಲೇ ಎಲ್ಲ ಇಲ್ಲೇ ಮಾಡಿದ್ದು. ಹ್ಞೂ ಹ್ಞೂ.
ಅದು ಶ್ರದ್ಧಾಂಜಲಿ ಕಾರ್ಯಕ್ರಮ ಅಲ್ಲಿ ಅವ ಕಲಿತ ಶಾಲೆಯಲ್ಲಿ ಹೈಸ್ಕೂಲ್ನಲ್ಲಿ ಮಾಡಿದ್ದು.
ಓಹೋ ಹೋ ಹೋ. ಇದೇನು ಗಿಡ ನಟ್ಟಿರೋದೀಗ?
ಇದು ನುಗ್ಗೆ ಅಂತ ಹೇಳ್ತಾರೆ, ನುಗ್ಗೆ ಅಂತ.
ಹಾಂ.
ಅದು ನಮ್ಮಲ್ಲಿ ಒಂದು ತುಳಸಿ, ಒಂದು ನುಗ್ಗೆ ನಡುವಂಥದ್ದು. ಈ ನಾವು ಧೂಳಪ್ಪ ಅಂತ ಒಂದು ಮಾಡ್ತೇವೆ.
ಓಕೆ ಓಕೆ. ಹಾಂ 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 ಹಾಂ.
ಈ ಬೂದಿಯನ್ನೆಲ್ಲ ಒಟ್ಟು ಮಾಡಿ ಅದು 5ನೇ ದಿವಸಕ್ಕೆ ಬೂದಿಯನ್ನೆಲ್ಲ ಒಟ್ಟು ಮಾಡಿ ಒಂದು ಗಿಡ ನಡಲಿಕ್ಕಿದೆ.
ಓಕೆ.
ಒಂದು ತುಳಸಿ ಗಿಡ ಅಥವಾ ಈ ನುಗ್ಗೆ ಗಿಡ ನಡುವಂಥದ್ದು, ಅದು ಹಾಗೆ ಇರ್ತದೆ.
ಹಾಂ ಹಾಂ. ಹ್ಞೂ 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 ಹ್ಞೂ. Okay okay.
ಹಾಂ ಹೌದು ಸರ್.
ಒಂದು ಏನಾದರೂ ಒಂದು ಮಾಡಿ ಸರ್, ಅಂದರೆ ನಮ್ಮ ಕಡೆಯಿಂದ ನಾವು ಇಲ್ಲಿ ಬಂದು ನಮಗನ್ಸಿದ್ದು ಅಂದರೆ ಇದು ಒಬ್ಬ ನಟನ ಒಂದು ಇದಾಗಿರೋದ್ರಿಂದ ಒಂದು ಕಂಪೌಂಡ್ ವ್ಯವಸ್ಥೆ ಮಾಡಿ, ಒಂದು ಏನಾದರೂ ಒಂದು ಮಾಡಿ, ಬಹುಶಃ ನಮ್ಮ ಈ ಕಾರ್ಯಕ್ರಮದ ಮೂಲಕ ಸುಮಾರು ಜನರಿಗೆ ಅದು ಗೊತ್ತಾಗುತ್ತೆ.
ಹಾಂ ಹಾಂ ಹ್ಞೂ ಮಾಡ್ಬೋದು ಅದೇ. ಹ್ಞೂ
ಬರಲಿ, ಬಂದು ನೋಡಿ, ಒಂದು ನೋಡ್ಕೊಂಡು ಹೋಗಲಿ.
ಅಲ್ಲ, ನಾನೇ ಅಲ್ಲ ಇಲ್ಲಿದ್ದರೂ ನಾನು ಇದನ್ನು ತೆಗೆದು ಒಂದು ಬೇರೆ ಏನಾದರೂ ಒಂದು ಗಿಡ ನಟ್ಟು ಒಂದು ಸಣ್ಣ ಕಟ್ಟೆ ಮಾಡಿಬಿಡುವ ಅಂತ ಹೇಳಿ ಇದ್ದೆ, ಮಾಡಿಬಿಡುವ ಅಂತ ಇದ್ದೆ.
ಹ್ಞೂ. ಹಾಂ ಹಾಂ ಹಾಂ. ಕಟ್ಟೆ ಒಂದು, ಯಾಕಂದರೆ ನೀವು ಈ ಭಾಗದಲ್ಲಿರುವಂಥ ಒಬ್ಬ ನಿಮಗೆ ತುಂಬ ಒಳ್ಳೆ ಹೆಸರಿದೆ ಇಲ್ಲಿ, ಮತ್ತು ರಾಜಕೀಯವಾಗಿಯೂ ನೀವು ಎಲ್ಲ ಕಡೆ ತೊಡಗಿಸ್ಕೊಂಡಿರೋದ್ರಿಂದ ಅದೊಂದು ಮಾಡಿದ್ರೆ ಒಳ್ಳೆ ಇದಾಗುತ್ತೆ ಅಂತ.
ಹೌದು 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 ಹೌದು
ಅದು ಒಂದು ಒಳ್ಳೆ ಕಟ್ಟೆ ಮಾಡಿ ಅಂದರೆ ಅವರು ಅಭಿಮಾನಿಗಳು ಬರಲಿ ಇಲ್ಲಿಗೆ, ಒಂದಿಷ್ಟು ಜನ ಬಂದು ಕೇಳ್ಕೊಂಡು ಹೋದರೆ ಅದೊಂಥರ ಚೆನ್ನಾಗಿರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ
ಸೊ ಕುಂದಾಪುರದಿಂದ ಒಂದು 20 ಕಿಲೋಮೀಟ್ರು ಒಳಗಡೆ ಬರಬೇಕು. ಬಾರ್ಕೂರು, ಇದು ಎಡ್ತಾರೆ ಅಂತ ಕರೀತಾರೆ ಸರ್, ಎಡ್ತಾಡಿ, ಇದು ಎಡ್ತಾಡಿ.
ಎಡ್ತಾಡಿ.
ಸೊ ಇವ್ರ ಮನೆ ಇರೋದು ಬಾರ್ಕೂರು ಸಮೀಪ. ಸೊ ಅಲ್ಲಿಗೆ ಬಂದರೆ ನೀವು ಕುಂದಾಪುರಕ್ಕೆ ಎಲ್ಲಾದರೂ ಬಂದರೆ ಇಲ್ಲಿಗೆ ಒಂದು ವಿಸಿಟ್ ಮಾಡಿ ಎಲ್ಲರೂ. ಬಹುಶಃ ಇಲ್ಲಿ ಜನ ಇರ್ತಾರಲ್ವ ನಿಮ್ಮವರು?
ಇರ್ತಾರೆ ಇರ್ತಾರೆ ಇರ್ತಾರೆ.
ಇರ್ತಾರಲ್ಲ. ಹಾಂ, ಇದು ಬೇರೆ ಗಿಡ ಎಲ್ಲ ಅದೇ ಹುಟ್ಕೊಂಡಿರೋದಾ?
ಹೌದು, ಅಲ್ಲಿ ಇದೆಲ್ಲ ನಾವು ನಟ್ಟದ್ದು ಈ ಕ್ರೋಟನ್ಸ್ ಎಲ್ಲ ಇದರಲ್ಲಿ.
ಹಾಂ ಹಾಂ, ಹೌದಾ.
ಇದು ಅಲ್ಲಿ ಅದರಲ್ಲಿ ಬಂದದ್ದು, ಅದು ಹುಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ. ಬರುವ ವರ್ಷ ಬಂದರೆ 30 ವರ್ಷ ಆಗುತ್ತಲ್ಲ ಸರ್?
ಹೌದು ಹೌದು.
ಹ್ಞೂ, ಇನ್ನೊಂದು 2 ವರ್ಷ 30 ವರ್ಷ ಆಗುತ್ತೆ.
ಹ್ಞೂ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಬೆಂಗಳೂರಿಂದ ಹೊರಟು ಕುಂದಾಪುರಕ್ಕೆ ಬಂದು, ಕುಂದಾಪುರದಿಂದ ಸುನೀಲ್ ಅವರ ಅಕ್ಕನ ಗಂಡನ ಮನೆಗೆ ಬಂದು ಅವರನ್ನು ಇಲ್ಲಿ ಕರ್ಕೊಂಡು ಬಂದು, ಸುನೀಲ್ ಅವರು ಸುಮಾರು ಒಂದು 28 ವರ್ಷದ ಹಿಂದೆ ಇಲ್ಲಿ ಅವರ ಚಿತೆಗೆ ಅಗ್ನಿ ಸ್ಪರ್ಶ ಆಗಿರುವಂಥದ್ದು. ಆ ಪ್ಲೇಸನ್ನು ನಿಮ್ಗೆ ತೋರಿಸ್ಬೇಕು ಅಂತ ಇಲ್ಲಿವರೆಗೆ ಬಂದಿದ್ದೀವಿ. ಸೊ ನಮಗೆ ಇಲ್ಲಿಗೆ ಬಂದಾಗ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟವರು ಇಬ್ಬರು. ಒಬ್ಬರು ನಂದೀಶ್ ಜನ್ನಾಡಿ ಅಂತ, ಸೊ ಇವರು ಮನೆಯವರ ಕಾಂಟ್ಯಾಕ್ಟ್ ಕೊಟ್ಟಿದ್ದವರೇ. ಇನ್ನೊಬ್ಬರು ನಮ್ಗೆ ಇಲ್ಲಿಗೆ ಬಂದಾಗ ಪರಿಪೂರ್ಣವಾದ ಮಾಹಿತಿ ಎಲ್ಲವನ್ನ ಕೊಟ್ಟಿದ್ದು ಇವರು ಶಾಂತರಾಮ್ ಶೆಟ್ಟಿಯವರು, ಈ ಭಾಗದಲ್ಲಿರುವಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಹೌದು. ಸೊ ಎಷ್ಟು ಮಾಹಿತಿ ಬೇಕಾದರೂ ಕೊಡೋದಕ್ಕೆ ಅವ್ರು ರೆಡಿ ಇದ್ದರು. ನಮಗೆ ಎಷ್ಟು ಮಾಹಿತಿಯನ್ನು ತೆಗೆದುಕೊಳ್ಳೋಕ್ಕಾಗುತ್ತೋ ಅಷ್ಟನ್ನು ತೆಗೆದುಕೊಂಡಿದ್ದೀವಿ. ಸೊ ಅವರಿಗೂ ಕೂಡ ಒಳ್ಳೆಯದಾಗಲಿ. ಅವರ ತಾಯಿಯವರನ್ನು ಮಾತಾಡಿಸಿದ್ದೀವಿ, ಸುನೀಲ್ ಅವರ ತಾಯಿಯವರನ್ನು. ಭಾಳ ನೋವಿನಲ್ಲಿದ್ದಾರೆ. ಬಹುಶಃ ಒಬ್ಬ ಮಗನ ಈ ಒಂದು ಸಾವನ್ನು ಅವರು ಹೇಗೆ ಅರಗಿಸ್ಕೊಂಡಿದ್ದಾರೋ ಗೊತ್ತಿಲ್ಲ ನಮಗೆ. ಆದರೆ ನಾವು ಒಂದಿಷ್ಟು ಸಾಂತ್ವನ ಹೇಳುವ ಪ್ರಯತ್ನವನ್ನು ಮಾಡಿದ್ದೀವಿ. ಜೊತೆಗೆ ಆ ನೋವು ಅದು ಯಾರಿಗೂ ಕೂಡ ಅಳಿಸೋಕೆ ಆಗದೇ ಇರುವಂಥ ನೋವು. ಇದೇ ಒಂದು ಪ್ಲೇಸಲ್ಲಿ 28 ವರ್ಷದ ಹಿಂದೆ ಸುನೀಲ್ ಅವರ ಒಂದು ಬಾಡಿ ಇಲ್ಲಿಗೆ ಬರುತ್ತೆ, ಅಂತ್ಯಕ್ರಿಯೆ ಆಗುತ್ತೆ.
ಅಂತ್ಯಕ್ಕೆ
ಅದು ಅವರ ಮನೆ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಅವ್ರ ಮನೆ, ಅವರೇ ಅಂದರೆ ಬೆಳೆದಂಥ ಮನೆ ಅದು. ಅನಂತರದಲ್ಲಿ ಇವ್ರ ಮನೆಯಲ್ಲೂ ಸ್ವಲ್ಪ ದಿನ ಇದ್ದರು. ಸೊ ಇಲ್ಲೆಲ್ಲ ನಟರೆಲ್ಲ ಬಂದಿರುವಂಥ ಪ್ಲೇಸು, ತುಂಬ ವಿಶಾಲವಾದಂಥ ಜಾಗ ಇದೆ, ಅಡಿಕೆ ತೆಂಗು ಎಲ್ಲ ಕೂಡ ಇದೆ. ಸೊ ನಾನು ಶಾಂತರಾಮ್ ಶೆಟ್ಟಿ ಅವರಿಗೆ ತುಂಬ ಧನ್ಯವಾದವನ್ನು ಹೇಳೋಕೆ ಇಷ್ಟಪಡ್ತೀನಿ. ಅದು ನಿಮ್ಮೆಲ್ಲರ ಪರವಾಗಿ ಹೇಳೋಕೆ ಇಷ್ಟಪಡ್ತೀನಿ. ನಾವು ಅಷ್ಟು ದೂರಿಂದ ಬರೋದೇನೋ ದೊಡ್ಡ ವಿಚಾರ ಅಲ್ಲ, ಇಲ್ಲಿಗೆ ಬಂದಾಗ ನಮ್ಮನ್ನು ರಿಸೀವ್ ಮಾಡಿಕೊಂಡು ನಮಗೆ ಬೇಕಾದಂಥ ಮಾಹಿತಿಯನ್ನು ಕೊಡೋದು ತುಂಬ ದೊಡ್ಡ ವಿಚಾರ ಅಂತ ಅನಿಸುತ್ತೆ. ಯಾಕಂದರೆ ಏನೋ ಅವಶ್ಯಕತೆಯೇ ಇರೋದಿಲ್ಲ ಅವ್ರಿಗೆ. ನಾವು ಮತ್ತೆ ಅವರನ್ನು ಮಾತಾಡಿಸುವಾಗ ಅವ್ರಿಗೆ ನೋವಾಗತ್ತೆ ಬಿಟ್ಟರೆ ಅದರಿಂದ ಏನು ಖುಷಿ ಸಿಗುವಂಥ ಇದಿಲ್ಲ. ಆದರೆ ನಾವು ಅವ್ರ ಹತ್ರ ನಮ್ಮ ವೀಕ್ಷಕರ ಪರವಾಗಿ ನಾವು ಕೇಳಿಕೊಂಡಾಗ ಅವರು ಒಂದು ಒಳ್ಳೆಯ ಸದಭಿರುಚಿಯಲ್ಲಿ ನಮಗೆ ಎಲ್ಲವನ್ನ ಹೇಳೋ ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ಕಂಬಳದಲ್ಲಿ ತುಂಬಾ ಆಸಕ್ತಿ ಇದೆ ಇವ್ರಿಗೆ. ಎಷ್ಟೋ ವರ್ಷದಿಂದ ಕಂಬಳ ಗದ್ದೆಯಲ್ಲಿ ತನ್ನ ಕೋಣಗಳನ್ನು ಅವರು ಓಡಿಸ್ಕೊಂಡು ಪ್ರಶಸ್ತಿಗಳನ್ನು ಗೆಲ್ಲಿಸ್ಕೊಂಡು ಬರ್ತಾನೆ ಇದ್ದಾರೆ. ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿದೆ. ಸರ್, ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.
ಇವತ್ತು ನೀವು ನಮ್ಮ ಮನೆಗೆ ಬಂದಿದ್ದೀರಿ. ನೀವು ಹೇಳಿದಿರಿ ಸುನಿಲ್ ಬಗ್ಗೆ ಕೇಳುವಾಗ ನೋವು ಆಗ್ತದೆ, ಹೌದು, ಅದ್ರ ಜೊತೆಗೆ ಖುಷಿಯೂ ಆಗ್ತದೆ ಅಂತ ಹೇಳಿದರೆ, ಸತ್ತು ಈಗ 28-29 ವರ್ಷ ಆದರೂ ಕೂಡ ಇನ್ನೂ ಆ ಜನರಿಗೆ ಅವನ ನೆನಪಿದೆ. ಮತ್ತು ಈ ಒಂದು ನೀವು ಈ ವಿಡಿಯೋ ಮಾಡೋದ್ರ ಮುಖಾಂತರ ಇನ್ನೂ ಲಕ್ಷಾಂತರ ಜನರಿಗೆ ಅವನ ಬಗ್ಗೆ ಪರಿಚಯ ಮಾಡುವಾಗ ಅವರಿಗೆ, ಅಂದರೆ ಈ ಇತ್ತೀಚೆಗೆ ಹುಟ್ಟಿದ ಮಕ್ಕಳಿಗೂ ಕೂಡ ಅವನ ಕಾಲು, ಅವನ ಒಂದು ನೆನಪು ಭಾಳಷ್ಟು ವರ್ಷ ಉಳಿಯುವಂಥ ಕೆಲಸ ನಿಮ್ಮಿಂದ ಆಗ್ತಾಯಿದೆ.
ಹೌದು, ಖಂಡಿತ.
ಆ ಬಗ್ಗೆ ಅಷ್ಟು ದೂರದಿಂದ ಬೆಂಗಳೂರಿನಿಂದ ಬಂದು ಇಲ್ಲಿ ನಮ್ಮನ್ನೆಲ್ಲ ಮಾತನಾಡಿಸಿ ಸುನಿಲ್ನ ಬಗ್ಗೆ ಇನ್ನೂ ಜನರಿಗೆ ಹೆಚ್ಚಿನ ಒಂದು ನೆನಪು ಉಳಿಯುವಂಥ ಕೆಲಸವನ್ನು ನೀವು ಮಾಡಿದ್ದೀರಿ. ಆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ಅದರ ಮಾಲೀಕರಿಗೂ ಹಾಗೂ ಎಲ್ಲರಿಗೂ ಅವರೊಟ್ಟಿಗೆ ಬಂದ ಸಹಕರಿಸಿದ ಎಲ್ರಿಗೂ ನಾನು ಅಭಿನಂದನೆಯನ್ನು ನಮ್ಮ ಸುನಿಲ್ ಕುಟುಂಬದ ಪರವಾಗಿ ಸಲ್ಲಿಸ್ತಾ, ಇಂಥ ಈ ಒಂದು ಆಕಸ್ಮಿಕ ತೀರಿ ಹೋದ ನಟರನ್ನು ಪುನಃ ನೆನಪಿಸುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ಇದು ಒಳ್ಳೆಯ ಕೆಲಸ. ನಿಮಗೆ ಈ ಕೆಲಸದಲ್ಲಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
Thank you sir, thank you so much. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗಾಗಿ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಮರೆಯದೆ ತಿಳಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. So thank you so much.